ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ಬಹುಪದೋಕ್ತಿಗಳ ಪಾಠದಿಂದ ಈ ಒಂದು ಎರಡು ಅಂಕದ ಪ್ರಶ್ನೆನ ನಾವು ನೋಡೋಣ. ಏನು ಕೊಟ್ಟಿದ್ದಾರೆ ಪ್ರಶ್ನೆ? ಈ ಕೆಳಗಿನವುಗಳನ್ನು ಕ್ರಮವಾಗಿ ಶೂನ್ಯತೆಗಳು ಮತ್ತು ಶೂನ್ಯತೆಗಳ ಮೊತ್ತ, ಸಾರಿ, ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧವನ್ನಾಗಿ ಹೊಂದಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ನಿಮಗೆ ಅಭ್ಯಾಸದಲ್ಲಿರುವಂತಹ ಮೂರು ಲೆಕ್ಕಗಳನ್ನು ಹಾಕಿದ್ದೀನಿ. ಮೊದಲನೇದು √2 ಅಂದರೆ ಇದು ಮೊತ್ತ, 1/3 ಅಂದರೆ ಗುಣಲಬ್ಧ. ಅದೇ ರೀತಿಯಲ್ಲಿ 1/4 ಮೊತ್ತ, -1 ಗುಣಲಬ್ಧ, -1/4 ಶೂನ್ಯತೆಗಳ ಮೊತ್ತ, ಇದು 1/4 ಗುಣಲಬ್ಧ. ಹೀಗೆ ನಾವು ಈ ಮೂರು ಪ್ರಶ್ನೆಗಳ ಈ ಮೂರುಗಳನ್ನು ನಾವು ಚೆನ್ನಾಗಿ ನೋಡ್ಕೊಂಡಿದ್ದಾದರೆ ಎರಡು ಅಂಕವನ್ನು ಸುಲಭವಾಗಿ ನಾವು ಬಿಡಿಸ್ಬೋದು. ನೋಡಿ, ಈಗ ನಾವು ಅಪೇಕ್ಷಿತ ವರ್ಗ ಬಹುಪದೋಕ್ತಿಯನ್ನು ನಾವು ಮೊದಲಿಗೆ ಬರ್ಕೊಳ್ಬೇಕು. ಅಪೇಕ್ಷಿತ ವರ್ಗ ಬಹುಪದೋಕ್ತಿ ಏನಾಗಿರ್ತತೆ? ವರ್ಗ ಬಹುಪದೋಕ್ತಿ x square minus alpha plus beta into x plus alpha into beta. ಅಂದರೆ ಇಲ್ಲಿ ನಾನು ಬರೀತೇನೆ, ಆಲ್ಫಾ ಪ್ಲಸ್ ಬೀಟಾ ಎಷ್ಟಿದೆ? √2. ಆಲ್ಫಾ ಇಂಟು ಬೀಟಾ ಅಂದರೆ ಗುಣಲಬ್ಧ 1/3. ಸೊ ಇದರೊಳಗಡೆ ನಾವು ಹಾಕಬೇಕಾಗುತ್ತೆ. ಸೊ ಇಲ್ಲಿ x square minus alpha plus beta ಎಷ್ಟಿದೆ? √2 x, alpha into beta ಎಷ್ಟಿದೆ? 1/3. ಸೊ ಈಗ ನಾವು 1/3 ಇರೋದ್ರಿಂದ ನಾವು ಛೇದದಲ್ಲಿ 3 ಅನ್ನು ನಾವು ಕ್ಯಾನ್ಸಲ್ ಮಾಡಬೇಕಾಗುತ್ತೆ. ಹೇಗೆ ಕ್ಯಾನ್ಸಲ್ ಮಾಡಬೇಕು? ಇಲ್ಲಿ 1/3 3 ಇರೋದ್ರಿಂದ ಪ್ರತಿ ಪದಕ್ಕೆ ನಾವು 3ಯಿಂದ ಗುಣಿಸಬೇಕು. ಎಷ್ಟರಿಂದ? 3ಯಿಂದ. ಇಲ್ಲಿ ಬರಿತೇನೆ, 3ಯಿಂದ ಗುಣಿಸಬೇಕು. ಪ್ರತಿ ಪದಕ್ಕೆ 3ಯಿಂದ ಗುಣಿಸಿ. ಆಗ ನಮ್ಗೇನು ಬರ್ತದೆ? X 3 into x, x square minus 3 into √2 x plus 3 into 3 cancel 1. So ಹಾಗಾಗಿ ನಮ್ಗೇನಾಗ್ತದೆ? ವರ್ಗ ಬಹುಪದೋಕ್ತಿ, ಅಪೇಕ್ಷಿತ ವರ್ಗ ಬಹುಪದೋಕ್ತಿ ಏನಾಗಿದೆ? 3x square minus 3 root x plus 1. So ನಾವು ವರ್ಗ ಬಹುಪದೋಕ್ತಿ, ಅಪೇಕ್ಷಿತ ವರ್ಗ ಬಹುಪದೋಕ್ತಿಯನ್ನು ಇದು ಸಾಮಾನ್ಯ ರೂಪ ಏನೈತಿ ಅಲ್ಲ, ಇದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಳೇಬೇಕು. ಎಕ್ಸ್ ಸ್ಕ್ವೇರ್ ಮೈನಸ್ ಬರುತ್ತೆ, ಇಲ್ಲಿ ಪ್ಲಸ್ ಬರಲ್ಲ, into alpha plus beta into x plus alpha into beta. ಇಲ್ಲಿ ಮಧ್ಯದಾಗ ಹೇಳುತ್ತೆ ಆಲ್ಫಾ ಪ್ಲಸ್ ಬೀಟಾ ಅಂದರೆ ಶೂನ್ಯತೆಗಳ ಮೊತ್ತ ಅಂತ ಹೇಳುತ್ತೆ, ಆಲ್ಫಾ ಇಂಟು ಬೀಟಾ ಅಂದರೆ ಶೂನ್ಯತೆಗಳ ಗುಣಲಬ್ಧ ಅಂತ ಹೇಳುತ್ತೆ. ಅಂದರೆ ಈಗ ಮೊತ್ತ ರೂಟು ಗುಣಲಬ್ಧ 1/3. ಇದರೊಳಗಡೆ ಆದೇಶ ಮಾಡಿ, ಎಲ್ಲಾದರೂ ಛೇದ ಬಂದಿದ್ರೆ ಛೇದದಾಗ ಯಾವ ಸಂಖ್ಯೆ ಇದೆಯೋ ಅದೇ ಸಂಖ್ಯೆಯಿಂದ ಪ್ರತಿ ಪದಕ್ಕೆ ಗುಣಿಸಿ, ಅವಾಗ ನಮಗೆ ಕ್ಲಾರಿಟಿಯಾಗಿ ಸಿಂಪ್ಲಿಫೈ ಆಗುತ್ತೆ, ಬರೋ ಆನ್ಸರ್ ಈ ಥರ ಆಗುತ್ತೆ. ಬನ್ನಿ ಇದೇ ಥರದಲ್ಲಿ ಈಗ ಎರಡನೇದು ನೋಡೋಣ. ಇಲ್ಲಿ ನೀವೇ ಬರ್ಕೊಳ್ಬೇಕಾಗುತ್ತೆ. ಮೊದಲು ನಾವು ಅಪೇಕ್ಷಿತ ವರ್ಗ ಬಹುಪದೋಕ್ತಿ ಬರ್ಕೊಳ್ಳೋಣ. X square minus alpha plus beta into x plus alpha into beta. ಈಗ x square alpha plus beta ಎಷ್ಟಿದೆ? 1/4 into x plus alpha into beta minus 1. ಈಗ ಸರಳೀಕರಣ ಮಾಡಿ, x square minus 1/4 x plus into minus minus 1. ಇಲ್ಲಿ ನಮಗೆ 1/4 ಇದೆ, ಛೇದ ಎಷ್ಟಿದೆ? 4 ಇದೆ. ಆದ್ದರಿಂದ 4ನ್ನು ಕ್ಯಾನ್ಸಲ್ ಮಾಡಬೇಕಂದ್ರೆಗಿನ ಪ್ರತಿ ಪದಕ್ಕೆ ಎಷ್ಟರಿಂದ ಗುಣಿಸ್ಬೇಕು? 4 ಸಂಖ್ಯೆಯಿಂದನೇ ಗುಣಿಸ್ಬೇಕು. ಸೊ 4 ಇಂಟು ಎಕ್ಸ್ ಸ್ಕ್ವೇರ್ 4 x square. So ಇದು ಕ್ಯಾನ್ಸಲ್ ಆದರೆ ಎಕ್ಸ್ ಉಳಿತದೆ, ಇದು 4 ಒಂದಲೇ 4. ಸೊ ಆದ್ದರಿಂದ ಇಲ್ಲಿ ಕೂಡ ನಮಗೆ ಅಪೇಕ್ಷಿತ ವರ್ಗ ಬಹುಪದೋಕ್ತಿ ಏನಾಗುತ್ತೆ? 4 x square minus 4 minus x minus 4. So ಹೀಗೆ ಇಲ್ಲಿ ಕೂಡ ನಮಗೆ -1/4 ಮೊತ್ತ ಇದೆ, 1/4 ಗುಣಲಬ್ಧ ಇದೆ. ಸೊ ಅಪೇಕ್ಷಿತ ವರ್ಗ ಬಹುಪದೋಕ್ತಿ ಬರ್ಕೊಳ್ಳಿ. Alpha x square minus alpha plus beta into x plus alpha into beta. ಈಗ ಆಲ್ಫಾ ಪ್ಲಸ್ ಬೀಟಾ ಎಷ್ಟಿದೆ? -1/4 x square minus 1/4 into x, alpha into beta 1/4. So ಈಗ ಸಿಂಪ್ಲಿಫೈ ಮಾಡೋಣ. Minus into minus plus 1/4 x 1/4. ಈಗ ಛೇದದಲ್ಲಿ ಎರಡು ಕಡೆಗೆ ಎಷ್ಟಿದೆ? 4 ಇದೆ ಛೇದ. ಸೊ ಆದ್ದರಿಂದ ಪ್ರತಿ ಪದಕ್ಕೆ ನಾವು ಎಷ್ಟರಿಂದ ಗುಣಿಸ್ಬೇಕು? 4ಇಂದ. ಸೊ 4 ಇಂಟು ಎಕ್ಸ್ ಸ್ಕ್ವೇರ್ 4 x square. ಇದಕ್ಕೆ ಗುಣಿಸಿದ್ರೆ ಕ್ಯಾನ್ಸಲ್ ಆಗುತ್ತೆ, ಎಕ್ಸ್ ಉಳಿಯುತ್ತೆ. ಇದಕ್ಕೆ 4 ಗುಣಿಸಿದ್ರೆ ಕ್ಯಾನ್ಸಲ್ ಆಗುತ್ತೆ, 1 ಉಳಿತದೆ. ಆದ್ದರಿಂದ 4 x square plus x plus 1.
ಸೊ ಆದ್ದರಿಂದ ನಾವು ಅಪೇಕ್ಷಿತ ವರ್ಗ ಬಹುಪದೋಕ್ತಿ ಪಡಿಬೇಕಾದ್ರೆ ಪ್ರತಿಯೊಂದು ಸಮೀಕರಣದಲ್ಲಿ, ಪ್ರತಿಯೊಂದು ಕೊಟ್ಟಿರುವಂಥ ದತ್ತಾಂಶದಲ್ಲಿ ನಾವು ಇದು ನೆನಪಿಡಲೇಬೇಕು. X square minus alpha plus beta into x plus alpha into beta. ಹೀಗೆ ಮಾಡಿದಲ್ಲಿ ನಮಗೆ 2 ಅಂಕ ಸುಲಭವಾಗಿ ಸಿಗೋ ಚಾನ್ಸಸ್ ಇದೆ. ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಥರ ಕ್ವಶನ್ಸ್ ಕೊಡೋ ಸಾಧ್ಯತೆ ಇದ್ದಾವೆ. ಆದ್ದರಿಂದ ವಿದ್ಯಾರ್ಥಿಗಳು ಚೆನ್ನಾಗಿ ನಾವು ಅರ್ಥ ಮಾಡಿಕೊಂಡು ಆದೇಶ ಮಾಡೋದು, ಕ್ಯಾನ್ಸಲೇಷನ್ ಮಾಡೋದು ನೋಡ್ಕೊಂಡಿದ್ದೇ ಆದಲ್ಲಿ ನಾವು 2 ಅಂಕವನ್ನು ಸುಲಭವಾಗಿ ಪಡಬಹುದು. ಬನ್ನಿ ವಿದ್ಯಾರ್ಥಿಗಳೇ, ಇನ್ನು ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ, ತಮಗೆ ಏನಾದರೂ ಸಮಸ್ಯೆ ಇದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.